ವೀಕ್ಷಕರೇ ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚೈತನ್ಯ ಮಾಣಿಲ ಇಂದಿನ ಈ ಸಂಚಿಕೆಯಲ್ಲಿ ನಾವಿರುವಂಥದ್ದು ಕುತ್ತಾರ್ನ ಪಂಡಿತ್ ಹೌಸ್ನಲ್ಲಿರುವಂತಹ ನಿಯಾಶಾ ಆಯುರ್ವೇದಿಕ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ನಲ್ಲಿ ಬನ್ನಿ ಈ ಸಂಚಿಕೆಯಲ್ಲಿ ತಜ್ಞ ವೈದ್ಯರಿಂದ ಮಾಹಿತಿಗಳನ್ನು ಪಡೆಯೋಣ ವೀಕ್ಷಕರೇ ಇಂದಿನ ಈ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ವೀರಜ್ ಪ್ರವೀಣ್ ಹೆಗ್ಡೆ ಪ್ರೊಫೆಸರ್ ಆ್ಯಂಡ್ ಹೆಚ್ ಓ ಡಿ ಸ್ವಸ್ಥವೃತ್ತ ವಿಭಾಗ ಎನಪೋಯ ಆಯುರ್ವೇದಿಕ್ ಕಾಲೇಜು ಬನ್ನಿ ಅವರನ್ನ ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಸರ್ ನಮಸ್ತೆ ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಆಯುರ್ವೇದದಲ್ಲಿ ತೂಕ ಇಳಿಸುವಿಕೆ ಅಂದರೆ ಏನು ತೂಕ ಇಳಿಸುವಿಕೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕಿಂತ ಮೊದಲು ಈಗ ತೂಕ ಹೆಚ್ಚಾಗುವುದು ಅಥವಾ ನಮ್ಮಲ್ಲಿ ಒಂದು ಬೊಜ್ಜು ನಾವು ಸಮಸ್ಯೆ ಇರುವುದು ಏನು ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿಗೆ ತಿಳ್ಕೊ ಒಂದು ಸೊ ಅದರ ಬಗ್ಗೆ ಸಣ್ಣ ಆಲೋಚನೆ ಮಾಡೋಣ ಈಗ ಏನು ಆಯುರ್ವೇದ ಹೇಳ್ತದೆ ಅಂದರೆ ಅಷ್ಟ ನಿಂದಿತೀಯರು ಇದ್ದಾರೆ ಅಂತ ನಮ್ಮ ಸಮಾಜದಲ್ಲಿ ಒಂದೇ ಅವರು ತುಂಬ ತೋರ ಇರ್ತಾರೆ ಇಲ್ಲ ತುಂಬ ಸಪುರ ಇರ್ತಾರೆ ಇಲ್ಲ ತುಂಬ ಬೆಳ್ಳಗಿರ್ತಾರೆ ತುಂಬ ಇರ್ತಾರೆ ಯಾರನ್ನು ನಮ್ಮ ಸಮಾಜದಲ್ಲಿ ಅವ್ರನ್ನ ನಿಂದನೆ ಅಂದರೆ ಅವರ ಬರೀ ಲುಕ್ಸಿಗೋಸ್ಕರ ನಿಂದನೆ ಮಾಡಿರುವಂಥದ್ದು ಆ ಲೆಕ್ಕದಲ್ಲಿ ಒಂದು ಮತ್ತು ಇನ್ನೊಂದು ಅಲ್ಲಿಂದಕ್ಕೆ ಯಾವುದಾದ್ರೂ ಒಂದು ಕಾಯಿಲೆ ಅವರಿಗೆ ಬಂದಿರ್ತದೆ ಅನ್ನೋ ನಿಟ್ಟಿನಲ್ಲಿ ಈಗ ಈ ಎಂಟರಲ್ಲಿ ಒಂದು ಸ್ಥೌಲ್ಯ ಸೌಲ್ಯ ಅನ್ನುವ ಒಂದು ಸೌಲ್ಯ ಬಂದಿರುವಂತಹ ಒಬ್ಬ ಒಬ್ಬನ ಶರೀರದಲ್ಲಿ ತೂಕ ಹೆಚ್ಚಾಗಿ ಅಥವಾ ಒಂಥರ ವಿಕೃತ ರೂಪವಾಗಿ ಕಾಣ್ತಾ ಇರ್ತಾನೆ ಅನ್ನೋದು ಒಂದು ಮತ್ತು ಅಂಥವನಲ್ಲಿ ಬೇರೆ ಬೇರೆ ಕಾಯಿಲೆಗಳು ಮುಂದೆ ಅವನ ಜೀವನದಲ್ಲಿ ಹೆಚ್ಚಿಗೆ ಬರ್ತಾ ಇರ್ತದೆ ಅನ್ನೋ ಒಂದು ಕಾರಣಕ್ಕಾಗಿ ಅವನು ಸಮಾಜದಲ್ಲಿ ನಿಂದನೆಗೊಳಗಾಗ್ತಾನೆ ಅಂತ ಈಗ ಈ ಕ ಇದನ್ನು ಅವನು ಹೇಳ್ತಾ ನೆಕ್ಸ್ಟ್ ಆಯುರ್ವೇದ ಆಚಾರ್ಯರು ಏನು ಹೇಳ್ತಾರೆ ಅಂದರೆ ಈ ಸೌಲ್ಯಕ್ಕೆ ಮೂಲವಾದ ಒಂದು ಕಾರಣ ಪಚನಕ್ರಿಯೆಯಲ್ಲಿ ಅವರಲ್ಲಿ ಆಗುವ ವಿಕೃತಿಗಳು ಪಚನ ಕ್ರಿಯೆಯಲ್ಲಿ ಮೇಜರಾಗಿ ಏನು ಅಂತಂದರೆ ಈ ಮೇಧುಧಾತುವಿನಲ್ಲಿ ಮೇಧೋಧಾತುವಾಗಿ ಮಾಂದ್ಯವಾದಾಗ ಅಲ್ಲಿ ಹೆಚ್ಚಿಗೆ ಮೇಧೋಧಾತಿ ಧಾತು ಶೇಖರಣೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ ಇದು ಒಂದೇ ನಮ್ಮ ಇದರಲ್ಲಿ ಉದರ ಪ್ರದೇಶದಲ್ಲಿ ಇಲ್ಲ ಥೈಸಲ್ಲಿ ಈ ಜಾಗದಲ್ಲೆಲ್ಲ ಈ ಮೇಧೋಧಾತುವಿನ ಒಂದು ಸಂಚಲ ಏನು ಚ ಚಯ ಆಗಿರ್ತದೆ ಆ ಲಕ್ಷಣಗಳು ಸ್ಥೌಲ್ಯ ಅನ್ನುವ ಕಾಯಿಲೆಗೆ ರೂಪದಲ್ಲಿ ಬರ್ತದೆ ಅಂತ ವಿವರಿಸ್ತವೆ ಓಕೆ ಸರ್ ತೂಕ ಇಳಿಸಲಿಕ್ಕೆ ಅಂದರೆ ಯಾವೆಲ್ಲ ಡಯಟನ್ನು ಫಾಲೋ ಮಾಡಬೇಕಾಗ್ತದೆ ತೂಕ ಇಳಿಸುವುದು ಒಂದು ತೂಕವನ್ನು ಮ್ಯಾನೇಜ್ ಮಾಡೋದು ಒಂದು ಇಳಿಸ್ಲಿಕ್ಕೆ ನಾವು ಡಯಟ್ ಅನ್ನು ಒಂದೇ ಮಾರ್ಗ ಅಂತಲ್ಲ ಡಯಟಿಂದ ಆಗ್ತದೆ ಅಂತ ನಾವು ಹೇಗೆ ಹೇಳ್ತೇವೆ ಪೇಶೆಂಟ್ಸ್ಗೆ ಅಂದರೆ ತೂಕ ಇಳಿಸೋದನ್ನು ಅಥವಾ ತೂಕನ ಮ್ಯಾನೇಜ್ ಮಾಡೋದನ್ನು ಸ್ಥೌಲ್ಯವನ್ನು ಮ್ಯಾನೇಜ್ ಮಾಡೋದನ್ನು ಒಂದು ತರ್ಟಿ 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 ಪರ್ಸೆಂಟ್ ಅಂತ ಹೇಳಿ ಹೇಳ್ತೇವೆ ಅಥವಾ ತರ್ಟಿ ತ್ರೀ ಪರ್ಸೆಂಟ್ ಅದು ಬೇಸಿಕಲಿ ಏನು ತರ್ಟಿ ತ್ರೀ ಪರ್ಸೆಂಟ್ ಇರ್ತದೆ ಅಂದರೆ ತರ್ಟಿ ತ್ರೀ ಪರ್ಸೆಂಟ್ ಅವರು ಊಟದಲ್ಲಿ ಅಥವಾ ಅವರ ಏನು ಆಹಾರ ಪದ್ಧತಿಯಲ್ಲಿ ಚೇಂಜ್ ಮಾಡಬೇಕು ಅಂತ ಇನ್ನೊಂದು ತರ್ಟಿ ತ್ರೀ ಪರ್ಸೆಂಟು ಏನಿರ್ತದೆ ಅವರು ಅವರ ವಿಹಾರ ಪದ್ಧತಿಯಲ್ಲಿ ಯಾವುದಾದ್ರೂ ಒಂದು ರೀತಿಯ ಎಕ್ಸಸೈಸ್ ಮಾಡೋದು ಇದರಲ್ಲಿ ಅಥವಾ ಯೋಗಾಭ್ಯಾಸ ಮಾಡೋದು ಇಂಥದ್ರಲ್ಲಿ ಅವರು ಅನ್ಬಡಿಸ್ಬೇಕು ಅಂತ ಇನ್ನೊಂದು ಮೂವತ್ತ್ಮೂರು ಪರ್ಸೆಂಟ್ ನಾವು ಏನು ಟ್ರೀಟ್ಮೆಂಟನ್ನು ಹೇಳ್ತೇವೆ ಅಂತ ಇದೆಲ್ಲ ಜೋಡಿಸಿ ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಮಾತ್ರ ಆಯಿತು ಆ ಲಾಸ್ಟ್ ಒಂದು ಪರ್ಸೆಂಟ್ ಅನ್ನೋದು ಈ ತೊಂಬತ್ತು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ವ್ಯಾಲ್ಯೂ ಇರುವಂಥದ್ದು ಏನು ಅದು ಅವರಿಗೊಂದು ಪವರ್ ಇರಬೇಕು ಆ ಪೇಷಂಟ್ ಏನು ಅಥವಾ ಸ್ಥೌಲ್ಯವಿರುವವನು ನಾನು ತನ್ನ ತೂಕವನ್ನು ಇಳಿಸಲೇಬೇಕು ಅನ್ನುವಂಥ ಒಂದು ವಿಲ್ ಪವರ್ ಅದು ತುಂಬ ಇಂಪಾರ್ಟೆಂಟ್ ಇರುವಂಥದ್ದು ಸೊ ನಾವು ಆ ಏನು ಸ್ಥೌಲ್ಯದಕ್ಕೆ ಡೈರೆಕ್ಟಾಗಿ ಬರೀ ಊಟದಲ್ಲೇ ಮ್ಯಾನೇಜ್ ಮಾಡಲಿಕ್ಕಾಗ್ತದೆ ಅಥವಾ ಒಂದು ಟ್ರೀಟ್ಮೆಂಟ್ ಮಾಡಿ ಆಗ್ತದೆ ಅಂತ ಆ ಉದ್ದೇಶದಿಂದ ನಾವು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡೋದಿಲ್ಲ ಸೊ ಇಟ್ ಈಸ್ ಎಲ್ಲ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಇರ್ತದೆ ಒಂದು ಸೈಡಲ್ಲಿ ಊಟವೂ ಅವ್ರು ಜಾಗ್ರತೆ ಮಾಡಬೇಕು ಇನ್ನೊಂದು ಪಾಲಿನಲ್ಲಿ ಅವರದ್ದು ಏನು ವಿಹಾರಗಳಲ್ಲಿರ್ತದೆ ಅದರಲ್ಲಿಯೂ ಅವರು ಮ್ಯಾನೇಜ್ ಮಾಡಬೇಕು ಇನ್ನೊಂದು ಪಾರ್ಟಲ್ಲಿ ಅವರಿಗೆ ನಾವು ಕೊಡ್ತಿರುವಂಥ ಟ್ರೀಟ್ಮೆಂಟ್ ಏನೆಲ್ಲ ನಾವು ಬೇರೆ ಬೇರೆ ರೀತಿಯಾಗಿ ಅವರಲ್ಲಿ ಒಂದು ನಮ್ಮ ಚಿಕಿತ್ಸಾ ಪದ್ಧತಿಗಳನ್ನು ನಾವು ಫಾಲೋ ಮಾಡ್ತೇವಲ್ಲ ಅದನ್ನು ಅವರಿಗೆ ಹೇಳ್ತೀವಿ ಇದಿಷ್ಟನ್ನು ಅವ್ರು ಕರೆಕ್ಟಾಗಿ ಮೋಟಿವೇಶನ್ನಿಂದ ಕರೆಕ್ಟ್ ಡೆಡಿಕೇಟೆಡ್ ಆಗಿ ಮಾಡಬೇಕು ಅನ್ನುವಂಥದ್ದು ನಾವು ಅನುಸರಿಸುವ ಒಂದು ಕ್ರಮ ಓಕೆ ಸರ್ ನೀವು ಡಯಟ್ ಬಗ್ಗೆ ಹೇಳಿದ್ರಿ ಸೊ ಇವಾಗ ಆಯುರ್ವೇದಿಕಲ್ಲಿ ನೀವು ಪಂಚಕರ್ಮ ಚಿಕಿತ್ಸೆಯನ್ನು ನೋಡ್ಬೋದು ಸೊ ಅದು ತೂಕ ಇಳಿಸುವಿಕೆಯಲ್ಲಿ ಯಾವ ರೀತಿ ಸಹಾಯಕ ಆಗ್ತದೆ ಅಂತ ಹಾಂ ಈ ತೂಕ ಇಳಿಸುವಿಕೆಗೆ ನಾವು ಪಂಚಕರ್ಮಗಳಲ್ಲಿ ಎಲ್ಲ ಒಂದು ಪಂಚಕರ್ಮಗಳನ್ನು ಒಂದೇ ರೀತಿಯಾಗಿ ಮಾಡ್ತೇವೆ ಅಂತಲ್ಲ ಇದರಲ್ಲಿ ಉಪಕರ್ಮಗಳಿದ್ದಾವೆ ಪಂಚಕರ್ಮಗಳು ಎಲ್ಲರಿಗೆ ಗೊತ್ತಿರುವ ಹಾಗೆ ವಮನ ವಿರೇಚನ ನಸ್ಯ ರಕ್ತ ಮೋಕ್ಷಣ ಬಸ್ತಿ ಇವುಗಳೆಲ್ಲ ಇದ್ದರೂ ಸಹ ನಮಗೆ ಇದರಲ್ಲಿ ಒಂದು ಉಪಕರ್ಮಗಳಾದ ಉದ್ವರ್ತನ ಅಥವಾ ಅವರಿಗೆ ಒಂದು ಉತ್ಸಾಧನ ಇಂತಹ ಒಂದು ಕೆಲವು ಹಲವಾರು ರೀತಿಯಾದಂತಹ ಘರ್ಷಣೆ ಮಾಡಿ ಮಾಡುವಂತಹ ಅಭ್ಯಂಗಗಳು ಬರೀ ತೈಲ ಹಾಕಿ ಅಲ್ಲ ಪೌಡರ್ಗಳನ್ನು ಯೂಸ್ ಮಾಡಿ ಮಾಡುವಂತಹ ಕೆಲವು ಚಿಕಿತ್ಸೆಗಳು ಇಂಥವನ್ನು ನಾವು ಹೆಚ್ಚಿಗೆ ಮಾಡ್ತೇವೆ ಇನ್ನು ಪಂಚಕರ್ಮಕ್ಕೆ ಅಂತ ಹೇಳಿ ಬರ ಬಂದರೆ ಅದು ಋತುಗೆ ಅನುಸಾರವಾಗಿ ಮಾಡಿದರೆ ಇನ್ನೂ ಒಳ್ಳೆಯದು ನಾನು ಆಗಲೇ ಹೇಳಿದಾಗೆ ಅಲ್ಲಿ ಹೆಚ್ಚಿಗೆ ಇದು ಒಂದು ಸ್ಥೂಲ ಇರುವವರಲ್ಲಿ ಧಾತ್ವಾಗ್ನಿ ಮಾನ್ ಮಾಂದೇ ಇರ್ತದೆ ಅದರಲ್ಲಿಯೂ ಅವರಿಗೆ ಮೇಧು ಧಾತುವಾಗ್ನಿ ಮಾಂದೇ ಇರ್ತದೆ ಅಂತ ಹೇಳಿದೆ ಅದೇನು ಮಾ ಮೇಧೋಧಾತುವಾಗ್ನಿ ಮಾಂದೇ ಇರ್ತದೋ ಅದಕ್ಕೆ ಅವರು ಪ್ರತಿ ಋತುವಿಗೆ ಅನುಸಾರವಾಗಿ ಒಂದೊಂದು ಶೋಧನೆಗಳನ್ನು ಹೇಳಿದ್ದಾರೆ ಅದನ್ನು ಮಾಡಿದರೆ ಸರಿಯಾಗ್ತದೆ ಅಥವಾ ಅದನ್ನು ಕಣ್ ಕ ಒಂದು ಕಂಟ್ರೋಲಲ್ಲಿ ಇಡಲಿಕ್ಕೆ ಹೆಲ್ಪ್ ಆಗ್ತದೆ ಈಗ ನೀವು ಹೇಳಿದಾಗ ಪಂಚಕರ್ಮದಲ್ಲಿ ನಾನು ಒಂದು ಉದ್ವರ್ತನದು ಅಂತ ಹೇಳಿದೆ ಅದು ಒಂದೇ ಅದಕ್ಕೆ ಟ್ರೀಟ್ಮೆಂಟ್ ಇರುವಂಥದ್ದಲ್ಲ ಫಸ್ಟ್ ನಾವೇನು ಅವ್ರನ್ನ ಪ್ರತಿಯೊಬ್ಬ ಪೇಷಂಟನ್ನು ಒಂದು ಕಸ್ಟಮೈಸ್ಡ್ ರೀತಿಯಲ್ಲಿ ಚಿಕಿತ್ಸೆಯನ್ನು ನಾವು ಇಲ್ಲಿ ಪ್ಲ್ಯಾನ್ ಮಾಡ್ತೇವೆ ಎಲ್ಲರಿಗೂ ಒಂದೇ ರೀತಿಯಾದ ಚಿಕಿತ್ಸೆ ಅಲ್ಲ ಅದೇನು ಒಂದು ಒನ್ ಸೈಜ್ ಫಿಟ್ಸೋಲ್ ಅನ್ನೋ ಒಂದು ಇದುಂಟಲ್ಲ ಕಾನ್ಸೆಪ್ಟ್ ಉಂಟಲ್ಲ ಅದು ಇಲ್ಲಿ ಆಯುರ್ವೇದದಲ್ಲಿ ಆಗೋದಿಲ್ಲ ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರಿಗೆ ವಾತದ ಪ್ರಕೃತಿ ಇರೋ ಅವನಿಗೆ ಬೇರೆ ರೀತಿ ಪಿತ್ತದ ಪ್ರಕೃತಿ ಇರೋ ಬೇರೆ ರೀತಿ ಕಫ ಪ್ರಕೃತಿ ಅವನಿಗೆ ಬೇರೆ ರೀತಿ ಹಾಗೆ ಅವನ ಏಜ್ಗೆ ಅನುಸಾರವಾಗಿ ಮೂವತ್ತು ವರ್ಷದವರಿಗೆ ಒಂದು ಬೇರೆ ರೀತಿಯ ಟ್ರೀಟ್ಮೆಂಟ್ ಇರ್ತದೆ ನಲವತ್ತರಿಂದ ಐವತ್ತು ವರ್ಷದವರಿಗೆ ಬೇರೆ ಇರ್ತದೆ ಅರುವತ್ತು ವರ್ಷದವರಿಗೆ ಆದರೆ ಬೇರೆ ಇರ್ತದೆ ಹಾಗೆ ಈಗ ಮುಟ್ಟು ನಿಲ್ಲುವ ಟೈಮಲ್ಲಿ ಆಗಿದ್ದರೆ ಹೆಂಗಸರಲ್ಲಿ ಅವರಿಗೆ ಬೇರೆ ಟೈಮ್ ಇರ್ತದೆ ನಾವು ಬರೀ ಅವರ ಒಂದು ತೂಕ ಹೆಚ್ಚಾಗಿದೆ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಮಾಡುವ ಅನ್ನೋ ಆ ಥರದ ಅಲ್ಲ ಇಂಡಿವಿಜುವಲ್ ಕಸ್ಟಮೈಸ್ ಮಾಡಿ ಅವರಿಗೆ ಯಾವ ಥರದಿಂದ ಆಗಿರ್ತದೆ ಯಾವುದು ರೀಸನ್ ಮೇನ್ ಇರ್ತದೆ ಬರೀ ಊಟ ಕಮ್ಮಿ ಮಾಡಿದ ಕೂಡಲೇ ತೂಕ ಇಳಿತದ ಅಥವಾ ಊಟದ ಒಟ್ಟಿಗೆ ಬೇರೆ ಯಾವುದಾದ್ರೂ ಸಹ ಅವರಿಗೆ ಅಭ್ಯಾಸಗಳು ಇದ್ದು ಅದರಿಂದ ಆಗ್ತಾ ಉಂಟಾ ಇಲ್ಲ ಹಾರ್ಮೋನಲ್ ಚೇಂಜಸ್ನ ಸರಿ ಮಾಡಿದರೆ ಆಗ್ತದೆ ಇದೆಲ್ಲ ರೀತಿಯನ್ನು ಸಹ ನಾವು ಫೋಕಸ್ ಮಾಡಿ ಮಾಡ್ತೇವೆ ಬರೀ ಡಯಟ್ ಅಥವಾ ಬರೀ ಒಂದು ಪಂಚಕರ್ಮದ ವಿಧಾನ ಮಾತ್ರ ಅಲ್ಲ ಪಂಚಕರ್ಮಗಳಲ್ಲಿ ನಾವು ಹೆಚ್ಚಿಗೆ ಮಾಡುವಂಥದ್ದು ಅಂದರೆ ವಿರೇಚನ ಒಂದು ಕರ್ಮ ಅದರಲ್ಲಿಯೂ ನಾವು ಅದನ್ನು ಒಂದು ಋತುವಿಗೆ ಅನುಸಾರವಾಗಿ ಮಾಡುವಂಥದ್ದು ಹೆಚ್ಚು ಓಕೆ ಸರ್ ಸಾಮಾನ್ಯವಾಗಿ ನೋಡೋದಾದ್ರೆ ತೂಕ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಉಪವಾಸ ಮಾಡಬೇಕಂತ ಹೇಳ್ತಾರೆ ಇದು ಯಾವ ರೀತಿ ಉಪಯೋಗ ಆಗ್ತದೆ ಇದು ನಮ್ಮ ಸಮಾಜದಲ್ಲಿ ಇದೊಂದು ಉಂಟು ನಾನು ಊಟ ಮಾಡೋದನ್ನ ನಿಲ್ಲಿಸಿ ಬಿಡ್ತೇನೆ ಅಥವಾ ಈಗ ಇಂಟರ್ಮಿಡಿಯಂಟ್ ಫಾಸ್ಟಿಂಗ್ ಏನು ಬಂದಿದೆ ಒಂದು ಹದಿನಾಲ್ಕು ಗಂಟೆ ಹದಿನಾರು ಗಂಟೆ ನಾನು ಊಟ ಮಾಡೋದಿಲ್ಲ ಅಲ್ಲಿಗೆ ನಾನು ವೆಯ್ಟ್ ಕಮ್ಮಿ ಮಾಡ್ತೇನೆ ಅನ್ನೋದು ಅದು ಹೆಚ್ಚಿನವರು ಅದರಲ್ಲಿ ಈಗ ಬಂದಿರುವಂಥ ಸ್ಟಡಿ ಪ್ರಕಾರ ಕಮ್ಮಿಯೂ ಆಗಿದೆ ಕೆಲವು ರೀತಿಯಲ್ಲಿ ಅದು ಒಳ್ಳೆಯದು ಅಂತನೂ ಎಲ್ಲ ಬಂದಿದೆ ಆದರೆ ಆಯುರ್ವೇದದಲ್ಲಿ ಈ ಥರದ ಒಂದು ಉಪವಾಸದ ಚಿಕಿತ್ಸೆ ಬಗ್ಗೆ ಹೇಳಲಿಲ್ಲ ಆಯುರ್ವೇದ ಏನು ಹೇಳ್ತದೆ ಅಂದರೆ ಲಘು ಆಹಾರ ತಗೊಳ್ಳಿ ಅಂತ ಹೇಳ್ತದೆ ಗುರುಚ ತರ್ಪಣಂ ಅಂತ ಹೇಳ್ತದೆ ಏನಾದರೂ ಒಂದು ಹೆವಿ ನೀವು ತಿಂತಾ ಇದ್ದೀರಿ ಅಂದರೆ ಅದು ನಿಮಗೆ ನರಿಶ್ಮೆಂಟ್ ಕೊಡ್ತಾ ಇಲ್ಲ ಆದರೆ ನಿಮ್ಮ ಹೊಟ್ಟೆ ಫುಲ್ ಆಗ್ತಾ ಉಂಟು ಅದು ತರ್ಪಣೆ ಮಾಡ್ತಾ ಇಲ್ಲ ಅದರಿಂದ ಅವರಿಗೆ ಅವರ ಎನರ್ಜಿ ಬ್ಯಾಲೆನ್ಸ್ ಆಗ್ತಾ ಇದೆ ಹೊರತು ಅಕ್ಯುಮುಲೇಷನ್ ಆಗ್ತಾ ಇಲ್ಲ ಇಂಥ ಥರದ ಒಂದು ಫುಡ್ಡನ್ನು ತಗೊಳ್ಳಿ ಅಂತೇಳಿ ಹೇಳ್ತಾರೆ ಇಲ್ಲಿ ಕಂಪ್ಲೀಟ್ ಉಪವಾಸ ಮಾಡಿ ಅಂತಲ್ಲ ತಗೊಳ್ತಿರುವ ಆಹಾರದ ಪ್ರಮಾಣ ಹಾಗೂ ಅದರ ಇಲ್ಲಿ ಗುಣಗಳನ್ನು ಆದಷ್ಟು ಲಘುವಾಗಿರಬೇಕು ಲಘುವಾಗಿರುವಂಥದ್ರಲ್ಲಿ ಆದಷ್ಟು ಬೇಗ ಜೀರ್ಣವಾಗಬೇಕು ನಾವೇನು ಹೇಳ್ತೀವಿ ಒಂದು ಪ್ರಹಾರ ಪ್ರಹಾರಕ್ಕೆ ಕರೆಕ್ಟಾಗಿ ಅವರು ಊಟ ಮಾಡಬೇಕು ಅಂತ ಮೂರು ಮೂರು ಗಂಟೆಗೆ ಒಂದು ಸತಿ ಅವ್ರದ್ದು ಊಟದಿರಬೇಕು ಅಥವಾ ಅದರದ್ದು ಪುನಃ ಪುನಃ ಊಟ ಸೇವನೆ ಮಾಡುವಂಥದ್ದು ಆ ಕ್ರಮವನ್ನು ಬಿಡಬೇಕು ಈಗ ಒಂದು ರಾತ್ರಿಯ ಭೋಜನ ಸೂರ್ಯಾಸ್ತದ ಸಮಯದಲ್ಲೇ ಮಾಡಬೇಕು ಅಲ್ಲಿಂದ ಸುಮಾರು ಬೆಳಿಗ್ಗೆವರೆಗೆ ಸೂರ್ಯೋದಯದವರೆಗೆ ಏನೂ ತಿನ್ನಬಾರ್ದು ಅನ್ನುವಂಥದ್ದು ಏನುಂಟು ಈ ಕ್ರಮಗಳನ್ನೆಲ್ಲ ಅವರು ಪಾಲನೆ ಮಾಡಿದರೆ ಸ್ಥೌಲ್ಯದ ಮ್ಯಾನೇಜ್ಮೆಂಟ್ ಅಥವಾ ಹೆಚ್ಚಾಗಿರುವ ಒಂದು ವೆಯ್ಟನ್ನು ಕಮ್ಮಿ ಮಾಡಲಿಕ್ಕೆ ಅಥವಾ ಮ್ಯಾನೇಜ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ ಇಲ್ಲಿ ಕಂಪ್ಲೀಟ್ ಉಪವಾಸ ಅನ್ನೋದಲ್ಲ ಲಘು ಆಹಾರ ಅಥವಾ ಸ್ವಲ್ಪ ರೀತಿಯಲ್ಲಿ ಲಂಗನ ಆಹಾರ ಅಂಥ ಆಹಾರಗಳನ್ನು ತಗೊಳ್ಳಿ ಅಂತ ಹೇಳ್ತೇವೆ ಡಾಕ್ಟರ್ ನಂದು ಮುಂದಿನ ಕ್ವಶನ್ ನಿಮಗೆ ಹರ್ಬಲ್ ಟೀಸನ್ನು ಉಪಯೋಗಿಸ್ಬೋದು ಅಥವಾ ಹೌದು ಹರ್ಬಲ್ ಟೀ ಅಂತ ಹೇಳಿ ನಮಗೆ ಮಾರ್ಕೆಟಲ್ಲಿ ಸುಮಾರು ಟೀಗಳು ಬರ್ತಾ ಇದ್ದಾವೆ ಎಲ್ಲದೂ ವೆಯ್ಟ್ ಲಾಸ್ ಅಂತ ಅಂತೇಳಿ ಅಲ್ಲ ಈಗ ಹೆಚ್ಚಾಗಿ ನಾವು ಏನು ಮಾಡ್ತೇವೆ ಬೆಳಿಗ್ಗೆ ಒಂದು ಬಿಸಿ ಹಾಲು ಬಿಸಿ ನೀರು ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕಿ ತೊಗೊಳ್ಳುವಂಥದ್ದು ಈ ಒಂದು ಕ್ರಮನ ಹೆಚ್ಚಿನವರು ಅವ್ರದ್ದು ಒಂದು ಅಭ್ಯಾಸದಲ್ಲಿ ಅದು ಅದರಲ್ಲಿ ಕೆಲವರಿಗೆ ರಿಸಲ್ಟ್ ಬಂದಿದೆ ಅದೇ ನಾನು ಹೇಳಿದ್ದು ಎಲ್ಲರಿಗೂ ರಿಸಲ್ಟ್ ಬಂದೇ ಇದ್ದಾಗ ಅವ್ರು ಬಂದು ಹೇಳ್ತಾರೆ ಆಯುರ್ವೇದದಿಂದ ನಾನು ಕಮ್ಮಿ ಆಗಲಿಲ್ಲ ನನಗೆ ನಾನು ಅದನ್ನು ಸುಮಾರು ದಿನ ಟ್ರೈ ಮಾಡಿ ನೋಡಿದೆ ವೆಯ್ಟ್ ಕಮ್ಮಿ ಆಗಿದ್ದಕ್ಕಿಂತ ಎರಡು ಕೆ ಜಿ ನನ್ನದು ಜೇಂತು ಕಮ್ಮಿ ಆಯಿತು ಅಂತ ಹೇಳಿದ್ರು ಉಂಟು ಆ ಥರ ಯಾಕೆ ಬರ್ತದೆ ಅಂದರೆ ಎಲ್ಲ ಈ ಹರ್ಬಲ್ ಟೀ ಇರುವಂಥದ್ದು ನಿಮಗೆ ವಾತ ಪ್ರಕೃತಿಯವರಿಗೆ ಒಂದು ಹರ್ಬಲ್ ಟೀ ಉಂಟು ಪಿತ್ತ ಪ್ರಕೃತಿಯವರಿಗೆ ಬೇರೆ ಹರ್ಬಲ್ ಟೀ ಕಫ ಪ್ರಕೃತಿಯವರಿಗೆ ಬೇರೆ ಉಂಟು ಆ ಆ ಪ್ರಕೃತಿಯವರಿಗೆ ಯಾವ ಯಾವ ಔಷಧಿಗಳ ಒಂದು ಫಾರ್ಮುಲೇಷನ್ ಹೆಲ್ಪ್ ಆಗ್ತದೆ ಅನ್ನೋದನ್ನು ನೋಡಿ ತಗೊಳ್ಬೇಕು ಅವ್ರು ಕಮ್ಮಿ ಆಗ್ತದೆ ಏನಾಗ್ತದೆ ವೆಯ್ಟ್ ಕಮ್ಮಿ ಆಗೋದಕ್ಕಿಂತ ಅವ್ರದ್ದು ಮೆಟಬಾಲಿಕ್ ರೇಟ್ ಹೆಚ್ಚಾಗ್ತದೆ ಈಗ ಇದರಲ್ಲಿ ಮೇಯ್ನು ಸ್ಥೌಲ್ಯದಲ್ಲಿ ಆಗಿರುವಂಥದ್ದೇ ಅವರ ಮೆಟಬಾಲಿಕ್ ರೇಟ್ ಕಮ್ಮಿ ಆಗಿರುವಂಥದ್ದು ಅದನ್ನು ನಾವು ಹೆಚ್ಚು ಮಾಡಲಿಕ್ಕೆ ಆಗುವಂಥ ಒಂದು ಉಪಕಾರಿ ಅಂತಂದರೆ ಹರ್ಬಲ್ ಟೀನ ಯೂಸ್ ಮಾಡೋದು ಬೆಳಿಗ್ಗೆ ಒಂದು ಅವರ ಕ ಆಹಾರವನ್ನು ಸ್ಟಾರ್ಟ್ ಮಾಡುವಾಗ ಫಸ್ಟಿಗೆ ಒಂದು ಇಂಥ ಅವರ ಪ್ರಕೃತಿಗೆ ಅನುಗುಣವಾಗಿ ಒಂದು ಟೀಯನ್ನು ತೊಗೊಂಡ್ರೆ ನೆಕ್ಸ್ಟ್ ಅವರದ್ದು ಬೇರೆ ಏನು ಪಚನ ಕ್ರಿಯೆಗಳು ಅವರು ಊಟ ಮಾಡೋದ್ರಲ್ಲಿರ್ತದಲ್ಲ ಅದರಲ್ಲದು ಬೂಸ್ಟ್ ಆಗಿರ್ತದೆ ಫಾಸ್ಟ್ ಆಗಿರ್ತದೆ ಅದಕ್ಕೆ ಸರಿಯಾಗಿ ಅವರ ಆಹಾರನ ಚೇಂಜ್ ಮಾಡಿಕೊಂಡಾಗ ಅದು ಹೆಲ್ಪ್ ಆಗ್ತದೆ ಸರ್ ಇವಾಗ ತೂಕ ಇಳಿಸುವಲ್ಲಿ ಡೈಲಿ ರುಟೀನ್ ಯಾವುದೆಲ್ಲ ಫಾಲೋ ಮಾಡಬೇಕು ನಾವು ಡೈಲಿ ರುಟೀನು ನೀವು ಹೇಳ್ತಿರುವಂಥದ್ದು ದಿನಚರ್ಯಗಳನ್ನು ದಿನಗಳಲ್ಲಿ ನಮ್ಮಲ್ಲಿ ದಿನಚರ್ಯಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಬೆಳಿಗ್ಗೆಯಿಂದ ನಾವು ಬೆಳಿಗ್ಗೆ ಏಳು ಹಿಡಿದು ಸಂಜೆ ರಾತ್ರಿ ಮಲಗುವವರೆಗೆ ಒಂದು ಹದಿಮೂರು ಹದಿನಾಲ್ಕು ಬೇರೆ ಬೇರೆ ಕ್ರಮಗಳನ್ನು ಪಾಲಿಸಬೇಕು ಅಂತ ಹೇಳಿದ್ದಾರೆ ಎಲ್ಲದೂ ಈಗಿನ ಕಾಲದಲ್ಲಿ ಆಗುವುದಿಲ್ಲ ಕೆಲವೊಂದನ್ನು ನಮಗೆ ಇಲ್ಲಿ ಅವರವರ ಈಗ ಪ್ರಸ್ತುತ ಲೈಫ್ ಸ್ಟೈಲಿಗೆ ಸರಿಯಾಗಿ ಜೀವನ ಶೈಲಿಗೆ ಸರಿಯಾಗಿ ಅಂದ್ಕೊಳ್ಬೋದು ಅನುಸರಿಸ್ಕೊಳ್ಬೋದು ಚೇಂಜ್ ಮಾಡ್ಬೋದು ಇವಾಗ ಎಲ್ಲರಿಗೂ ನಾನು ನಾಲ್ಕೂವರೆ ಐದು ಗಂಟೆಗೆ ಹೇಳಿ ಕೂಡಲೇ ಅದು ಆಗೋದಿಲ್ಲ ಮಲ್ಕೊಳ್ಳೋದೆ ಎರಡು ಗಂಟೆಗೆ ಆದರೂ ಪುನಃ ಏಳುದು ಐ ಐದು ಆರು ಗಂಟೆಗೆ ಎಕ್ಸ್ಪೆಕ್ಟ್ ಆಗೋದಿಲ್ಲ ಆದರೆ ಅಟ್ಲೀಸ್ಟ್ ಮಲಗುವ ಟೈಮನ್ನು ಮತ್ತು ಇದನ್ನು ಎಂಟು ಗಂಟೆ ಗ್ಯಾಪ್ ಇಟ್ಕೊಂಡಿರು ಬೆಳಿಗ್ಗೆ ಒಂದು ಏಳು ಗಂಟೆಗೆ ಆದರೂ ಸಹ ಅದು ಲೇಟೇ ಅದು ಆದರೆ ಅಟ್ಲೀಸ್ಟ್ ಒಂದು ಆರೂವರೆ ಏಳು ಗಂಟೆ ಆದರೂ ಸಹ ಏಳುದನ್ನು ಮಾಡಿ ರಾತ್ರಿ ಮಲಗುವುದನ್ನು ಒಂದು ಹತ್ತು ಗಂಟೆ ಒಳಗೆ ಇಟ್ಕೊಳ್ಳುವಾಗ ಮಾಡಿ ಇದು ಫಸ್ಟ್ ಮಲಗುವುದು ಏಳುದು ಆ ಒಂದು ಚರ್ಯ ಉಂಟಲ್ಲ ಅದನ್ನು ಫಸ್ಟ್ ರೆಗ್ಯುಲೇಟ್ ಮಾಡಬೇಕು ಇದರಿಂದನೇ ಹೆಚ್ಚಿಗೆ ನಮ್ಮ ಹಾರ್ಮೋನಲ್ ಚೇಂಜು ಸರಿಯಾಗ್ತದೆ ಫಸ್ಟ್ ಅಟ್ಲೀಸ್ಟ್ ಒಂದು ಹತ್ತು ಗಂಟೆಯ ಒಳಗೆ ಮಲ್ಕೊಂಡು ಆರು ಏಳು ಗಂಟೆಯ ಟೈಮಲ್ಲಿ ಏಳುವಂಥದ್ದು ಫಸ್ಟ್ ಎದ್ದು ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಬೆಚ್ಚ ಇರುವಂಥ ನೀರನ್ನು ಅಷ್ಟು ಅದು ಮಿನಿಮಮ್ ಒಂದು ಕಾಲು ಅರ್ಧ ಲೀಟರ್ ಕುಡಿಯೋದು ಒಳ್ಳೆಯದು ಒಂದು ಅವರ ಪಚನಕ್ರಿಯೆ ಅಥವಾ ಹೋಲ ತಮ್ಮ ನಾಳಗಳಲ್ಲಿ ಈ ನೀರಿನ ಮೃದುವಾದ ಬೆಪ್ಪು ಅದು ಹೋದ ಕೂಡಲೇ ಎಲ್ಲ ಅದರ ಒಂದು ಕ್ರಿಯೆಗಳು ಕ್ಲೀನ್ಸಿಂಗ್ ಮಾಡೋದು ಸ್ಟಾರ್ಟ್ ಆಗಿಬಿಡ್ತದೆ ಆರಾಮಲ್ಲಿ ಹೊರಗೆ ಯಾವುದನ್ನು ಮಲಮೂತ್ರ ವಿಸರ್ಜನೆಯಲ್ಲೂ ಹೆಲ್ಪ್ ಮಾಡ್ತದೆ ಅದು ಎರಡನೇದು ಮೂರನೇದಾಗಿ ಅವ್ರದ್ದು ನಮಗೆ ಗೊತ್ತಿರುವ ಹಾಗೆ ಈಗ ಹಲದಾಗಲಿ ಇದೆಲ್ಲ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ವ್ಯಾಯಾಮ ಮತ್ತು ಅಭ್ಯಂಗ ಮಾಡಿ ವ್ಯಾಯಾಮ ಮಾಡಿದರೆ ಒಳ್ಳೆಯದು ಇಲ್ಲ ಅಂತಂದರೆ ವ್ಯಾಯಾಮಕ್ಕೆ ಒಂದು ಒಂದು ಗಂಟೆಯ ಮಿನಿಮಮ್ ಅವರ ಏಜ್ ಪ್ರಕಾರ ಈಗ ಅರುವತ್ತು ವರ್ಷ ಎಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವರು ವಾಕಿಂಗ್ ಮಾಡಿದರೆ ಸಾಕಾಗ್ತದೆ ಇಲ್ಲ ಈಗ ವಯಸ್ಸು ಮೂವತ್ತೆಲ್ಲ ನಲ್ವತ್ತು ಉಂಟು ತುಂಬವಲ್ಲಾದರೂ ಅಂತ ಅಂತಾದರೆ ಒಂದು ಬೇರೆ ಬೇರೆ ರೀತಿಯಾದ ವ್ಯಾಯಾಮಗಳಲ್ಲಿ ಅವರಿಗೆ ಅನುಸರಿಸವಾಗಿ ಈಗ ಎಲ್ಲರಿಗೂ ವಾಕಿಂಗ್ ಆಗ್ತದೆ ಅಥವಾ ಎಲ್ಲರಿಗೂ ಜಾಗಿಂಗ್ ಆಗ್ತದೆ ಎಲ್ಲರಿಗೂ ಹೆವಿ ವೇಟ್ ಆಗ್ತದೆ ಯೂಸ್ ಮಾಡಿದರೆ ಆಗ್ತದೆ ಅಂತಲ್ಲ ಅವರವರ ಪ್ರಕೃತಿಗೆ ಅನುಸಾರವಾಗಿ ಯಾವುದು ಅವರಿಗೆ ಅನುಗುಣವಾಗಿ ಒಂದು ರಿಸಲ್ಟ್ ಸಿಗ್ತಾ ಅಂತ ನೋಡಿಕೊಂಡು ಒಂದೊಂದು ವ್ಯಾಯಾಮನ ಹೇಳ್ತೇವೆ ನಾವು ಈಗ ಮೂವತ್ತು ವರ್ಷದವರಿಗೆ ಹೆವಿ ವೆಯ್ಟು ಜಿಮ್ಮಲ್ಲಿ ಹೋಗಿ ಮಾಡಿದಾಗ ಬೇಗ ಅವ್ರದ್ದು ಫ್ಯಾಟ್ ಲಾಸ್ ಆಗೋದು ಕಂಡಿದ್ದೇವೆ ಅದೇ ಅವರಿಗೆ ನಲ್ವತ್ತೈವತ್ತು ವರ್ಷದಲ್ಲಿ ಆಗೋದಿಲ್ಲ ಹಾಗೆ ಎಲ್ಲರಿಗೂ ಜಿಮ್ ಆಗ್ತದೆ ಅಂತಲ್ಲ ಸ್ವಲ್ಪ ಜನರಲ್ಲಿ ಕಾರ್ಡಿಯೋ ಆಗ್ತದೆ ಕೆಲವು ಜನರಲ್ಲಿ ವೆಯ್ಟ್ ಹೆವಿ ಫಿಟ್ನೆಸ್ಸಲ್ಲಿಯೂ ಆಗ್ತದೆ ಹೆವಿ ವೆಯ್ಟ್ ಫಿಟ್ನೆಸ್ಸಲ್ಲಿ ಆಗ್ತದೆ ಅದಕ್ಕೆ ಸರಿಯಾಗಿ ವ್ಯಾಯಾಮವನ್ನು ಅವರು ಪಾಲನೆ ಮಾಡಬೇಕು ನೆಕ್ಸ್ಟ್ ದಿನಚರ್ಯದಲ್ಲಿ ಬರುವಂಥದ್ದು ಒಂದು ಊಟದ ರೀತಿ ಕ್ರಮ ಯಾವ ರೀತಿಯಲ್ಲಿ ಪಾಲನೆ ಮಾಡಬೇಕು ಅಂತ ಯಾವ ಎಷ್ಟು ಮಾಡಬೇಕು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮಲ್ಲಿ ಎಷ್ಟು ಅಂತ ಹೇಳಬೇಕಾದ್ರೆ ಅವರು ಒಂದು ತ್ರಿವಿಧ ರೀತಿಯಾಗಿ ನಿಮ್ಮ ಕುಕ್ಷೆಯನ್ನು ನಿಮ್ಮ ಹೊಟ್ಟೆಯನ್ನು ನೀವು ಪಾಲು ಮಾಡ್ಕೊಳ್ಬೇಕು ಒಂದು ಅಂಶ ನೀವು ನೀರಿಗೆ ಇಡಬೇಕು ಇನ್ನೊಂದು ಗ ಘನ ಆಹಾರಕ್ಕೆ ಇಡಬೇಕು ಇನ್ನೊಂದು ಪಾರ್ಟಿನ ನೀವು ಖಾಲಿ ಇಡಬೇಕು ಅಂತ ಹೇಳ್ತಾರೆ ಊಟ ಮಾಡುವ ರೀತಿಯೂ ಉಂಟು ಏನಾದರೂ ಒಂದು ನೀವು ಉಗಳನ್ನ ತಕೊಂಡ್ರೆ ಅದನ್ನು ಐದು ಐದು ಒಂದು ಆ ನೀರಿನ ಇಸರಲ್ಲಿ ನೀರಿನ ನೀರಿನ ಪ್ರಮಾಣದಲ್ಲಿ ಮಾಡ್ಕೊಂಡು ನೀವು ಕುಡಿಬೇಕು ತಿನ್ನಬೇಕು ಅಂತ ಅಂದರೆ ಯು ಹ್ಯಾವ್ ಟು ಈಟ್ ಆ್ಯಸ್ ಯು ಆರ್ ಡ್ರಿಂಕಿಂಗ್ ಇಟ್ ನೀವು ಇನ್ನೊಂದು ಯು ಆರ್ ಹ್ಯಾವ್ ಟು ಡ್ರಿಂಕ್ ಆ್ಯಸ್ ಯು ಆರ್ ಈಟಿಂಗ್ ಇಟ್ ನೀವು ಏನಾದರೂ ಕುಡಿಯುತ್ತ ಇದ್ದರೆ ಅದನ್ನು ಅಷ್ಟು ಚೆಂದ ಮಾಡಿ ನೀರಾಗಲಿ ಜ್ಯೂಸ್ ಆಗಲಿ ಬಾಯಿಯೊಳಗೆ ಎಲ್ಲ ರೀತಿಯಾಗಿಯೂ ನಿಮ್ಮ ಎಲ್ಲ ಇದು ಬಾಯಿಯ ಎಲ್ಲ ಕೋಣೆಗಳಿಗೆ ಅದು ಹೋಗಿ ನಿಧಾನವಾಗಿ ಅದನ್ನು ಒಂದು ಆಹ್ಲಾದಕರ ರೀತಿಯಾಗಿ ನೀವು ಹೇಗೆ ಊಟ ಮಾಡ್ತಿದ್ದೀರಿ ಆ ರೀತಿಯಾಗಿ ಅದನ್ನು ಕಳಿಸಬೇಕು ಇದೆಲ್ಲ ಹೇಳ್ತಾ ಇರುವ ಕ್ರಮ ಯಾಕೆ ಅಂತಂದರೆ ಪಚನ ಕ್ರಿಯೆಗೆ ಆದಷ್ಟು ಅದು ಸ್ಲೋ ಆಗಿ ಹೆಲ್ಪ್ ಆಗ್ತದೆ ಅಂತ ಫಾಸ್ಟು ಆಗ್ತದೆ ಹೆಲ್ಪು ಆಗ್ತದೆ ಬೇಗ ಬೇಗ ಆಗಿ ಹೋಗ್ತದೆ ಅಂತ ಈ ಊಟದ ಕ್ರಮ ಆದಮೇಲೆ ನೀವು ಮಧ್ಯಾಹ್ನ ಮಟ್ಟಿಗೆ ಹೆಚ್ಚಿನವರಿಗೆ ಒಂದು ಮಲ್ಕೊಳ್ಳುವ ಒಂದು ಕ್ರಮ ಅದನ್ನು ಅವಾಯ್ಡ್ ಮಾಡಬೇಕು ಯಾರಲ್ಲಿ ಹೆಚ್ಚಿಗೆ ಅತಿ ಬೊಜ್ಜಿನ ಶೇಖರಣೆ ಆಗಿರ್ತದೆ ಅವರು ಆದಷ್ಟು ಆ್ಯಕ್ಟಿವ್ ಇರಲಿಕ್ಕೆ ನೋಡಬೇಕು ಕೂತ್ಕೊಂಡಲ್ಲಿ ಸಹ ಅದೇನೊಂದು ಹೇಳ್ತಾ ಇದ್ದಾರೆ ಈಗ ಅರ್ಧ ಗಂಟೆಗಿಂತ ಹೆಚ್ಚಿಗೆ ನೀವು ಒಂದೇ ಜಾಗದಲ್ಲಿ ಕೂತ್ಕೊಂಡೆ ಕೆಲಸ ಮಾಡ್ತಾಯಿದ್ದೀರಿ ಅಂತಂದರೆ ಅದು ಇಟ್ ಈಸ್ ಈಕ್ವಲ್ ಟು ಒಂದು ನಾಲ್ಕೈದು ಸಿಗರೇಟ್ ಹೇಳಿದಷ್ಟು ಪ್ರಮಾಣದ ವೈಪರೀತ್ಯ ನಿಮ್ಮ ದೇಹಕ್ಕೆ ಬರ್ತದೆ ಅಂತ ಅದಕ್ಕೆ ಈ ಅದರಲ್ಲೂ ಬುಜ್ಜಿರುವಂಥವರು ಅರ್ಧ ಗಂಟೆಗೆ ಒಂದು ಸತಿ ಒಂದು ಗಂಟೆಗೆ ಒಂದು ಸತಿ ಏನಿಲ್ಲ ಅಂದರೂ ಸಹ ಒಂದು ಹತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ನಡೆಯುವುದನ್ನು ಮಾಡಬೇಕು ವಾಪಸ್ ಬಂದು ಕೂತ್ಕೊಳ್ಳೋದನ್ನು ಈ ಅಭ್ಯಾಸ ಇಟ್ಕೋಬೇಕು ನಿದ್ರೆ ಮಾಡುವಂಥದ್ದು ಅದು ಬೆಳಿಗ್ಗೆ ಹೊತ್ತಾಗಲಿ ಅಥವಾ ಮಧ್ಯಾಹ್ನ ಹೊತ್ತಾಗಲಿ ಊಟ ಮಾಡಿ ಮಾಡುವಂಥದ್ದನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು ಹೀಗೆ ಬರ್ತಾ ಇನ್ನೂ ಸಂಜೆ ಆಹಾರದ ಪ್ರಮಾಣ ನಾನು ಮೊದಲೇ ಹೇಳಿದ್ದೆ ಸೂರ್ಯಾಸ್ತದಿಂದ ಈಗ ಹೇಗಿದ್ದರೂ ಆಗೋದಿಲ್ಲ ಆದರೆ ಅಟ್ಲೀಸ್ಟ್ ಒಂದು ಎಂಟು ಗಂಟೆಗಾದರೂ ಸಹ ಅವರು ಊಟ ಮುಗಿಸಿ ಬಿಡೋದು ಒಳ್ಳೆಯದು ರಾತ್ರಿ ಊಟ ಆದಷ್ಟು ಲಘು ಇಟ್ಟರೆ ಒಳ್ಳೆಯದು ಫಲಾಹಾರ ಮಾತ್ರ ಮಾಡ್ತಾ ಇದ್ದರೆ ಒಳ್ಳೆಯದು ಆದರೆ ಅವ್ರದ್ದು ಏಜ್ ವೈಸ್ ಎಲ್ಲಾದರೆ ಸ್ವಲ್ಪ ಅವರಿಗೆ ಈಗ ಅಂತೂ ಅದು ಮೆಟಬಾಲಿಕ್ ಸಿಂಡ್ರೋಮ್ ಥರನೇ ಸಿಗ್ತದೆ ಯಾವುದೇ ಒಬ್ಬ ಒಬ್ಬ ಒಬೇಸ್ ಪ್ರಸನ್ ಅಂತ ನೀವು ಕಂಡಾಗ ಅವನಲ್ಲಿ ಇದರ ಶುಗರು ಹೆಚ್ಚಾಗಿರ್ತದೆ ಆಚೆ ಸೈಡಿಂದ ಕಾರ್ಡಿಯಕ್ ಪ್ರಾಬ್ಲಮ್ ಹೈಪರ್ ಟೆನ್ಷನ್ ಇರುವಂಥದ್ದು ಇರ್ತದೆ ಅದೆಲ್ಲದೂ ಒಂದು ವೆಬ್ ಥರನೇ ಒಂದು ನಿಮ್ಮ ಜಾಲದ ರೂಪದಲ್ಲಿ ಇರ್ತದೆ ಹಾಗೆ ಎಲ್ಲದನ್ನು ಒಟ್ಟಿಗೆ ನೀವು ಮ್ಯಾನೇಜ್ ಮಾಡಬೇಕು ಅಂತಂದರೆ ಮೆಟಬಾಲಿಕ್ ಸಿಂಡ್ರೋಮನ್ನು ಹೇಗೆ ಮ್ಯಾನೇಜ್ ಮಾಡ್ಬೋದು ಆ ರೀತಿಯಲ್ಲೇ ಹೋಗೋದು ಒಳ್ಳೆಯದು ಒಂದೇ ರೀತಿಯಾಗಿ ಅಥವಾ ಬರೀ ನಾನು ಡಯೆಟ್ ಮಾಡ್ತೇನೆ ಬರೀ ನಾನು ಎಕ್ಸಸೈಸ್ ಮಾಡ್ತೇನೆ ಅನ್ನೋದಕ್ಕಿಂತ ಆಯುರ್ವೇದಿಕಲ್ಲಿ ಈಗ ತೂಕ ಇಳಿಸಲಿಕ್ಕೆ ಯಾವುದಾದ್ರೂ ಗೃಹೋಪಚಾರಗಳಿದೆಯಾ ಈಗ ಗೃಹೋಪಚಾರ ಕೂಡಲೇ ಹೆಚ್ಚಿನವರಿಗೆ ಮೊಬೈಲಲ್ಲಿ ರೀಲ್ಸಲ್ಲಿ ಸುಮಾರು ಬರ್ತಾ ಇರ್ತದೆ ಅದನ್ನು ಯಾವುದಾದ್ರೂ ಒಂದು ಜೀರಿಗೆ ಒಟ್ಟಿಗೆ ತೊಗೊಂಡು ಹೆಚ್ಚು ಒಳ್ಳೆಯದಾಗ್ತದೆ ಇಲ್ಲ ನಿಂಬ ಪತ್ರದೊಟ್ಟಿಗೆ ತಗೊಳ್ಳಿ ಹೆಚ್ಚಿಗೆ ಕಮ್ಮಿ ಆಗ್ತದೆ ಅಂತ ಅಥವಾ ಜೇನುತುಪ್ಪದೊಟ್ಟಿಗೆ ತಗೊಳ್ಳಿ ಅಂತ ಹೇಳಿ ಇಂಥದ್ದು ಸುಮಾರು ನಿಮಗೆ ಒಂದು ದಿನಕ್ಕೆ ಒಂದು ಹತ್ತು ಬೇರೆ ಬೇರೆ ರೀತಿ ಹೊಸದನ್ನೇ ಹಾಕ್ತಾ ಇರ್ತಾರೆ ಅದು ಯಾವುದು ಕ ರಿಸಲ್ಟ್ ಕೊಡ್ತಾ ಇರೋದಿಲ್ಲ ಯಾಕೆ ಅಂತಂದರೆ ಅವರು ಅದನ್ನು ಮಾಡುವಂಥ ಟೈಮು ಸಹ ಭಾರಿ ಕಮ್ಮಿ ಮಾಡಿದರೆ ಒಂದು ಎರಡು ಮೂರು ದಿನ ಮಾಡ್ತಾರೆ ಇಲ್ಲ ಐದು ದಿನಕ್ಕೆ ಅವರಿಗೆ ಒಂದೊಂದು ಕೆ ಜಿ ಎರಡೆರಡು ಕೆ ಜಿ ಚೇಂಜ್ ಆಗ್ತಾ ಅಂತ ನೋಡ್ತಾ ಇರ್ತಾರೆ ರಿಸಲ್ಟ್ಗೆ ಅಟೇ ಅವರು ಎಂಥ ಆ ಥರದ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ ಆದ ಕಾರಣ ನಾನು ಏನು ಗೃಹ ಅವರ ಮ ಮನೆಯಲ್ಲಿ ಸಿಗುವಂತಹ ಕೇವಲ ಔಷಧ ಉಪಾಯಗಳಲ್ಲಿ ಅವರು ರಿಲೀವೇ ಆಗಬಾರ್ದು ಅವ್ರ ಮೇಲೆ ರಿಲೇ ಆಗಬಾರ್ದು ಅನ್ನೋದು ಅದರ ಮೇಲೆ ಅಂದ ಅನುಸರಿಸಲೇಬಾರ್ದು ಅನ್ನೋದು ಮೈನ್ಯು ಒಂದು ಎರಡು ಅವರಿಗೆ ಜೀರ್ಣ ಪ್ರಕ್ರಿಯೆಗೋಸ್ಕರ ತಗೊಳ್ಳುವಂಥದ್ದು ಅಡ್ಡಿಲ್ಲ ಜೀರಿಗೆಯೋ ಇಂಥದ್ದನ್ನು ತಗೊಂಡು ಮಾಡೋದು ತೊಂದರೆ ಇಲ್ಲ ಆದರೆ ಕಂಪ್ಲೀಟ್ ಅದನ್ನೇ ನಾನು ಮಾಡಿ ವೆಯ್ಟ್ ಕಮ್ಮಿ ಮಾಡ್ತೇನೆ ಅನ್ನೋದ್ರ ಮೇಲೆ ಅವ್ರಲ್ಲೇ ಆಗಬಾರ್ದು ಹೆಚ್ಚಿನವರು ಇಂಥದ್ದನ್ನೆಲ್ಲ ನೋಡಿ ಮಾಡಿ ಬೇರೆ ಕಾಯಿಲೆಗಳಿಗೆ ಆದವರಿದ್ದಾರೆ ಬೇರೆ ಕಾಯಿಲೆಗೆ ಅವರಿಗೆ ಬಿದ್ದವರಿದ್ದಾರೆ ಇದಕ್ಕೆ ನಾನು ಇದನ್ನು ಒಂದು ವಿಷಯಕ್ಕೆ ಯಾಕೆ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತೇವೆ ಏನಂತಂದರೆ ನಮ್ಮಲ್ಲಿ ಕೆಲವು ಪೇಷೆಂಟ್ಗಳು ಈ ಥರದ ಒಂದು ಕಂಪ್ಲೇಂಟ್ ಇಟ್ಕೊಂಡು ಬರೋರಿರ್ತಾರೆ ನಾನು ಮೊನ್ನೆ ಒಂದು ಟಿ ವಿಯಲ್ಲಿ ಇದನ್ನು ಮಾಡಿದ ನೋಡಿದೆ ಇನ್ನೊಂದು ಟಿ ವಿಯಲ್ಲಿ ಒಂದು ಡಾಕ್ಟ್ರ್ ಅದನ್ನು ಹೇಳ್ತಾ ಇದ್ದರು ಅದನ್ನು ಮಾಡಿದೆ ಬರೀ ಪ್ರೋಟೀನ್ ತಿಂದರೆ ಒಳ್ಳೆಯದು ಅಂತೆ ಭಾರಿ ಬೇಗ ವೆಯ್ಟ್ ಲಾಸ್ ಆಗ್ತದಂತೆ ಅಂತ ಹೇಳ್ತಾಯಿದ್ರು ಅದನ್ನು ಮಾಡಿ ನೋಡಿದೆ ಈಗ ನನಗೆ ಒಂದು ಸ ಸ್ವಲ್ಪ ಜಾಯಿಂಟಲ್ಲಿ ಬೇಗ ಪೇಯ್ನ್ ಸ್ಟಾರ್ಟ್ ಆಗಿದೆ ಮೂತ್ರದಲ್ಲಿ ಕಲ್ಲು ಹಿಡಿದು ಬರ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ ಕೆಲವು ಸರ್ತಿ ಬೆನ್ನು ಬರ್ತಾ ಇರ್ತದೆ ವೆಯ್ಟೇನೋ ನಾನೊಂದು ಹತ್ತು ಕೆ ಜಿ ಕಮ್ಮಿ ಆದರೆ ಒಂದೇ ಸರ್ತಿಗೆ ನನಗೆ ಪೂರ್ ಬೆಳಿಗ್ಗೆ ಏಳ್ದಾಗ ಪೂ ಪೂರಾ ಇಡೀ ಮೈ ಒಂಥರ ಇಟ್ಕೊಂಡಾಗಿರ್ತದೆ ಅಂತ ಅನ್ನಿಸ್ತಾ ಉಂಟು ಅದಾದಮೇಲೆ ಕೆಲವರಲ್ಲಿ ಈ ಥರದ್ದು ಗೃಹೋಪಚಾರ ಮಾಡ್ಕೊಂಡು ಬಂದವರು ಎರಡು ಮೂರು ಕಿಲೋ ಏನೋ ಕಮ್ಮಿ ಆಗಿದೆ ಅದಾದಮೇಲೆ ಒಂದೇ ಸರ್ತಿಗೆ ವೆಯ್ಟ್ ಹೆಚ್ಚಾಗಲಿ ಸ್ಟಾರ್ಟ್ ಆಗಿದೆ ಇಂಥದ್ದು ಸಮಸ್ಯೆಗಳನ್ನು ಬರ್ತದೆ ಆದರೆ ನಾವು ಯಾ ಏನು ಅಡ್ವೈಸ್ ಮಾಡ್ತೇವೆ ಅಂತಂದರೆ ಯಾವುದೇ ರೀತಿಯಾದ ಒಂದು ಈ ಬೊಜ್ಜಿನ ಒಂದು ಸಮಸ್ಯೆಯೇ ಉಂಟು ಅಂತಾದಲ್ಲಿ ಅವರು ಒಂದು ನುರಿತ ವೈದ್ಯರಲ್ಲಿ ಹೋಗಿ ಒಂದು ಕನ್ಸಲ್ಟೇಷನ್ ತೊಗೊಂಡೇ ಅವರು ಮಾಡೋ ದೊಡ್ಡದು ಮನೆಯಲ್ಲಿ ಮಾಡುವಂಥದ್ದು ಏನೇ ಇದ್ದರೂ ತುಂಬ ಲಿಮಿಟೆಡ್ ಸ್ವಲ್ಪ ರೀತಿ ದಿನಕ್ಕೆ ಆಗ್ತದೆ ಅಥವಾ ಮ್ಯಾಕ್ಸಿಮಮ್ ಒಂದು ಹತ್ತು ದಿನದವರೆಗೆ ಅದು ರಿಸಲ್ಟ್ ಕೊಡ್ಬೋದು ಅದೇ ಅದಾದಮೇಲೆ ಅವರಿಗೆ ಸಂಪೂರ್ಣವಾದಂತಹ ಒಂದು ಚಿಕಿತ್ಸೆ ಅಲ್ಲ ಆದಷ್ಟು ಅದ್ರ ಮೇಲೆ ಆಗದೆ ನುರಿತ ವೈದ್ಯರ ಹತ್ರ ಹೋಗಿ ಒಂದು ಕರೆಕ್ಟಾದ ಒಂದು ಟ್ರೀಟ್ಮೆಂಟ್ ಪ್ರೊಟೋಕಾಲ್ನೇ ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗ್ತದೆ ಸರ್ ತೂಕ ಇಳಿಸಲು ಆಯುರ್ವೇದಿಕ್ ವಿಧಾನವನ್ನು ಅನುಸರಿಸುವ ಮುಂಚೆ ಯಾವುದೆಲ್ಲ ಗಮನಿಸಬೇಕಾಗುತ್ತೆ ಯಾವುದೆಲ್ಲ ವಿಚಾರಗಳನ್ನು ಗಮನಿಸಬೇಕಾಗುತ್ತೆ ಹಾಂ ಒಂದು ತೂಕ ಇಳಿಸುವ ಚಿಕಿತ್ಸಾ ಕ್ರಮವನ್ನು ಅವರು ಪಾಲಿಸುವ ಮೊದಲು ಏನು ಅವ್ರ ಜಾಗ್ರತೆ ಮಾಡ್ಕೊಳ್ಬೇಕು ಅಥವಾ ಯಾವ ಯಾವ ರೀತಿಯಲ್ಲಿ ಅವರು ಅದನ್ನು ಒಂದು ಪ್ರಿಕಾಷನ್ಸ್ ಏನು ತಗೊಳ್ಬೇಕು ಅನ್ನೋದು ಹಾಂ ಈಗ ಇಲ್ಲಿ ಪ್ರಿಕಾಷನ್ಸ್ ತಗೊಳ್ಳಿದ್ದು ಅಂತಂದರೆ ಅವರು ಫಸ್ಟು ಹೋಗಿ ಒಂದು ಡಾಕ್ಟರ್ನ ಭೇಟಿಯಾಗೋದ್ರಲ್ಲೇ ಇರೋದು ಆ ಡಾಕ್ಟ್ರವ್ರನ್ನ ನೋಡಿ ನಾನು ಆವಾಗಲೇ ಹೇಳಿದೆ ನಿಮಗೆ ಯಾವ ಏಜಿಗೆ ಅಥವಾ ಹಾರ್ಮೋನಲ್ ಚೇಂಜಸ್ ಉಂಟು ಅನ್ನೋದನ್ನು ಅವನು ಆ ಡಾಕ್ಟರ್ ಹೇಗೆ ಅನಲೈಸ್ ಮಾಡ್ತಾರೆ ಅನ್ನೋದು ಅದೇ ಮೇನ್ ಇಂಪಾರ್ಟೆಂಟ್ ಆ ಸ್ಕ್ರೀನಿಂಗ್ ಇರೋದೇ ಇಂಪಾರ್ಟೆಂಟ್ ಅವರಿಗೆ ಫಸ್ಟು ಡೇ ಒನ್ನಿಂದಲೇ ಯಾವುದಾದ್ರೂ ಒಂದು ಚಿಕಿತ್ಸಾ ಕ್ರಮ ನಾವು ಸ್ಟಾರ್ಟ್ ಮಾಡೋದಿಲ್ಲ ಫಸ್ಟ್ ಅವ್ರು ನೋಡ್ತಾರೆ ಈಗ ಈಗ ಒಂದು ಇದಕ್ಕೆ ರೀಸನ್ ಪಿ ಸಿ ಒ ಡಿ ಉಂಟಾ ಅಲ್ಲಿಂದ ಆಗ್ತಾ ಉಂಟಾ ಆ ಏನಾದರೂ ಚೇಂಜ್ ಇದ್ದರೆ ಫಸ್ಟ್ ಅದನ್ನು ಅದು ಯಾವ ಸಿವಿಯರಿಟಿಯಲ್ಲಿ ಉಂಟು ಅದನ್ನು ನಾವು ಫಸ್ಟ್ ಕೇಟರ್ ಮಾಡಬೇಕಾ ಅಥವಾ ವೆಯ್ಟ್ ಮ್ಯಾನೇಜ್ಮೆಂಟು ಫಸ್ಟ್ ಮಾಡಬೇಕಾ ಇದನ್ನು ಈ ಥರದ ಪ್ರಿಕಾಷನ್ಸ್ ಫಸ್ಟಿಗೆ ಇರೋದು ಅಥವಾ ಅವರಿಗೆ ಆಲ್ರೆಡಿ ಡಯಾಬಿಟಿಕ್ ಇದ್ದಾರೆ ಡಯಾಬಿಟಿಕ್ ಇದ್ದವರಲ್ಲಿ ನಾವು ಡಯಟ್ ಹೇಳ್ತಾ ಇದ್ದೇವೆ ಮತ್ತು ಪುನಃ ಅದರಿಂದ ಏನಾದರೂ ಹೈಪೋಕ್ಲೈಸಿಮಿ ಆಗೋ ಚಾನ್ಸಸ್ ಉಂಟಾ ಈ ಥರ ಪ್ರಿಕಾಷನ್ಸನ್ನು ಅವರು ನಾವು ತೊಗೊಳ್ಳೋದನ್ನು ರೆಕಮೆಂಡ್ ಮಾಡ್ತೇವೆ ಡೈರೆಕ್ಟ್ಲಿ ಡಯಟ್ ಮಾಡೋದು ಅಥವಾ ಚಿಕಿತ್ಸೆ ಕೊಡೋದಿಲ್ಲ ಯಾವುದಾದ್ರೂ ಅಂಡರ್ಂಗ್ ಅವರಿಗೆ ಡಿಸೀಸ್ ಉಂಟಾ ಅಥವಾ ಯಾವ ರೀತಿಯಿಂದ ಯಾವ ಕಾಸಿಂದ ಆಗಿದೆ ಇದು ಅನ್ನೋದನ್ನು ಕರೆಕ್ಟಾಗಿ ಒಂದು ನೋಡಿಕೊಂಡು ಆಮೇಲೆ ಚಿಕಿತ್ಸೆ ಹೇಳ್ತೇವೆ ಡಾಕ್ಟರ್ ನನ್ನ ಮುಂದಿನ ಕ್ವೆಶ್ಚನ್ ಯಾವ ಯಾವ ವಯಸ್ಸಿನವರು ಆಯುರ್ವೇದಿಕ್ ಚಿಕಿತ್ಸೆಯನ್ನು ಪಡ್ಕೊಳ್ಬೋದು ತೂಕ ಇಳಿಸುವಿಕೆ ಈಗ ನಮ್ಮಲ್ಲಿ ಚಿಕ್ಕ ಮಕ್ಕಳಲ್ಲಿ ಒಂದು ಆಹಾರ ಕ್ರಮದಲ್ಲಿ ವ್ಯತ್ಯಾಸ ನೋಡ್ಬೋದು ನೀವು ಹೆಚ್ಚಿಗೆ ನಮ್ಮ ಈ ವೆಸ್ಟರ್ನ್ ಕಲ್ಚರ್ ಇದು ಒಂದು ಇಂಪ್ಯಾಕ್ಟ್ ಆಗಿದ್ರಿಂದ ಪರ್ಜ ಪಿಜ್ಜಾ ಆಗಲಿ ಇಲ್ಲ ಬರ್ಗರ್ ಆಗಲಿ ಇಂಥದ್ದು ಈ ಪೆಪ್ಸಿ ಕೋಲಗಳು ತುಂಬಾ ಕಾರ್ಬನೇಟ್ರೆ ಸಕ್ಕರೆ ಅಂಶ ಇರುವಂಥ ಒಂದು ಆಹಾರದ ಪದಾರ್ಥ ಭಾರಿ ಸಣ್ಣ ಪ್ರಾಯದಿಂದವೇ ಒಂದು ಐದು ಆರು ವರ್ಷದಿಂದವೇ ನಾವು ಕೊಡ್ತಾ ಕೊಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ ಅವರು ಬೇರೆ ಊಟ ಮಾಡೋದಿಲ್ಲ ಇದಾದರೂ ತೊಗೊಳ್ತಾರೆ ಅಂತ ಹೇಳಿ ಲೇಸ್ ಆಗಲಿ ಆಗಲಿ ಇಂಥದನ್ನೆಲ್ಲ ತಗೊಳ್ಳಿ ಶುರು ನೋಡೋದು ಇದರಿಂದ ಏನಾಗಿದೆ ಅವ್ರದ್ದು ಇನ್ಪುಟ್ಟು ಔಟ್ಪುಟ್ಗಿಂತ ಹೆಚ್ಚಿಗೆ ಆಗ್ತಾ ಉಂಟು ಕೂತ್ಕೊಂಡು ಏನು ಖರ್ಚಿಲ್ಲ ಅವ್ರು ಮಾಡುವಂಥ ಅವರ ಶಾರೀರಿಕ ಶ್ರಮವೇ ಇಲ್ಲ ಬರೀ ಒಂದು ಮೊಬೈಲ್ ನೋಡೋದಾಗಲಿ ಅಥವಾ ಟಿ ವಿ ನೋಡೋದಾಗಲಿ ಆಗ್ತಾ ಉಂಟು ನಾವು ನೋಡ್ತಾ ಇರುವಾಗಲೂ ತಿಂತಾ ಇರ್ತಾರೆ ಸೊ ಆಚೆಯಿಂದ ಇನ್ಪುಟ್ ಹೆಚ್ಚಾಗ್ತಾ ಉಂಟು ಔಟ್ಪುಟ್ ಇಲ್ಲ ಆಗ್ತಾ ಉಂಟು ಇದು ಸಣ್ಣ ವಯಸ್ಸಿಂದನೇ ಹೀಗೆ ಕಂಟಿನ್ಯೂ ಆದಾಗ ಒಂದು ಮೂವತ್ತು ರೀಚ್ ಆಗುವಾಗ ವೇಟ್ ಇಳಿಸೋದು ಭಾರಿ ಕಷ್ಟ ಆಗ್ತದೆ ಈ ಇಪ್ಪತ್ತು ಮೂವತ್ತರಲ್ಲಿ ಏನಾದರೂ ಒಂದು ಪರಿಶ್ರಮದಿಂದ ಸ್ವಲ್ಪ ಆದರೂ ಬರ್ಬೋದು ರಿಸಲ್ಟ್ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಐವತ್ತು ಅರವತ್ತರಲ್ಲೆಲ್ಲ ಬರೀ ವೆಯ್ಟ್ ಒಂದೇ ಅಲ್ಲಿ ಕ ಮೇಜರ್ ಇಶ್ಯೂ ಆಗಿರೋದಿಲ್ಲ ಬರೀ ಒಂದು ಬೊಜ್ಜು ಇರೋದು ಇಳಿಸೋದು ಒಂದೇ ನಮಗೆ ನಾವು ಫೋಕಸ್ ಆಗೋದಿಲ್ಲ ಬೇರೆ ರೀತಿಯಲ್ಲಿ ಈಗ ಅದ್ರ ದುಷ್ಪರಿಮಾಣ ನೋಡ್ಕೋಬೇಕಾಗ್ತದೆ ಇಪ್ಪತ್ತು ಮೂವತ್ತರಲ್ಲಿ ಆ ಥರದ್ದೊಂದು ಸಮಸ್ಯೆ ಇರುವುದಿಲ್ಲ ಅದಕ್ಕೆ ನಾವೇನು ಹೇಳ್ತೇವೆ ಸಿಕ್ಕ ಮಯಸ್ಸಿನಲ್ಲಿ ಅಟ್ಲೀಸ್ಟ್ ಊಟದಿಂದಲೇ ಅದನ್ನು ಆದಷ್ಟು ಮ್ಯಾನೇಜ್ ಮಾಡಿ ಊಟ ಕ್ರಮಗಳಲ್ಲಿ ಮ್ಯಾನೇಜ್ ಮಾಡಿ ಆದಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಇಡಿ ಮಕ್ಕಳು ಏನೇ ಆದರೂ ಸಹ ಹೊರಗಡೆ ಹೋಗಲಿ ಆಟ ಆಡಲಿಕ್ಕೆ ಅಂತ ಸಂಜೆ ಬಂದು ಕೂಡಲೇ ಅವರಿಗೆ ಎಕ್ಸಾಮ್ ಉಂಟು ಅದು ಉಂಟು ತೊಂದರೆ ಇಲ್ಲ ಅದು ಅಲ್ಲದ ಟೈಮಲ್ಲಿ ಆದಷ್ಟು ಹೊರಗಡೆ ಆಟ ಆಡಲಿ ಮೊಬೈಲು ಟಿ ವಿಯನ್ನು ಅವರು ಆದಷ್ಟು ಅವಾಯ್ಡ್ ಮಾಡಬೇಕು ಆ ಪ್ರಾಯದಲ್ಲಿ ಅದೇ ಅವರಿಗೆ ಚಿಕಿತ್ಸೆ ಮನೆಯಲ್ಲೇ ಮಾಡಿದ್ದನ್ನೇ ಅವರಿಗೆ ಊಟ ಬೆಳಿಗ್ಗೆ ಮಾಡಿದ್ದು ಸಂಜೆ ಒಳಗೆ ಅದನ್ನು ಖಾಲಿ ಮಾಡುವಂಥ ಒಂದು ಆಹಾರ ಕ್ರಮ ಆಹಾರ ಸೇವಿಸುವ ಪದ್ಧತಿ ಇಟ್ಕೊಂಡಿರಬೇಕು ಫ್ರಿಜ್ಜಲ್ಲಿ ಇಟ್ಟು ಒಂದಿದ್ದನ್ನೇ ಒಂದೇ ಒಂದು ದಿನ ವಾರದಲ್ಲಿ ಒಂದಿನ ಮಾಡಿದ್ದನ್ನು ಮೂರು ದಿನ ಎಳೆಯುವಂಥದ್ದು ಆ ಥರದ ಒಂದು ಪದ್ಧತಿಯನ್ನು ಬಿಡಬೇಕು ಇದು ಮಾಡಿದ್ದೇನೆ ದೊಡ್ಡ ಚಿಕಿತ್ಸೆಯಲ್ಲಿ ಆದರೆ ಮೂವತ್ತು ವರ್ಷ ಅಥವಾ ನಲವತ್ತು ವರ್ಷ ಆದಾಗ ಬರೀ ಆಹಾರ ಕ್ರಮದಲ್ಲಿ ಚೇಂಜ್ ಮಾಡೋದು ಸಾಕಾಗೋದಿಲ್ಲ ಅಲ್ಲಿ ನಿಮಗೆ ಆಯುರ್ವೇದ ಅಥವಾ ಪ್ರಾಪರ್ ಚಿಕಿತ್ಸಾ ಕ್ರಮವನ್ನು ಫಾಲೋ ಮಾಡೋದು ಇಂಪಾರ್ಟೆಂಟ್ ಆಗಿರ್ತದೆ ಸೊ ನಾನು ಹೇಳೋದಾದರೆ ಅರುವತ್ತ ಮೇಲಿನವರು ಮತ್ತು ಇಪ್ಪತ್ತು ವರ್ಷದ ಒಳಗಿನವರಿಗೆ ಚಿಕಿತ್ಸಾ ಕ್ರಮದ ಅಗತ್ಯ ತುಂಬ ಇದ್ದರೂ ಸಹ ಆದಷ್ಟು ನಿಧಾನವಾಗಿ ಮಾಡುವಂಥದ್ದು ಮೆದು ಮೃದುವಾದ ಚಿಕಿತ್ಸೆ ಬೇಕಾಗ್ಬೋದು ಮಾಡ್ತೇವೆ ನಾವು ಆದರೆ ಈ ಒಂದು ಏಜ್ ಗ್ರೂಪ್ ಏನುಂಟು ಮೂವತ್ತರಿಂದ ಅರುವತ್ತರ ಒಳಗಿನ ಒಂದು ಏಜ್ ಗ್ರೂಪ್ ಏನುಂಟು ಅವರಿಗೆ ಈ ಚಿಕಿತ್ಸೆ ಆಯುರ್ವೇದದ ಎಲ್ಲ ಚಿಕಿತ್ಸೆ ತುಂಬ ಫಲಕಾರಿಯಾಗಿರ್ತದೆ ಆದಷ್ಟು ಬೇಗ ಅವರು ತಗೊಳ್ಳೋದು ಮಾಡಿಸೋದ್ರಿಂದ ಮುಂದೆ ಬರುವಂಥ ದುಷ್ಪರಿಣಾಮದಿಂದ ಸಹ ಅವರು ಅದನ್ನು ಬಿಡ್ಬೋದು ಯೋಗ ಮತ್ತು ಪ್ರಾಣಾಯಾಮ ಇರುವಂಥದ್ದು ತೂಕ ಇಳಿಸುವಿಕೆಯಲ್ಲಿ ಎಷ್ಟು ಪರಿಣಾಮಕಾರಿ ಹೌದು ಇದು ಬಾರಿ ಒಂದು ಎಲ್ಲ ಕಡೆಯಲ್ಲೂ ಅವರು ನೀವು ನೋಡಿದರೆ ಹಾಕ್ತಾ ಇರುವಂಥ ಬ್ಯಾನರ್ಗಳಲ್ಲಿ ಯೋಗದ್ದು ಒಬ್ಬರು ಆಸನ ಮಾಡ್ತಾ ಇರ್ತಾರೆ ಈಚೆ ವೆಯ್ಟ್ ಲಾಸ್ ಪ್ಲ್ಯಾನ್ ಅಂತೇಳಿ ಬರೆದಿರ್ತಾರೆ ಅಷ್ಟೇ ಇರೋದಲ್ಲ ಅದರದ್ದು ಪ್ರಾಣಾಯಾಮ ನೀವು ಸೇರಿಸಿ ಹೇಳಿದ್ದು ಒಳ್ಳೇದಾಯಿತು ಅದು ಬರೀ ಒಂದು ಎಕ್ಸಸೈಜ್ ಥರ ಅಲ್ಲ ಯೋಗದನ್ನ ಈಗ ನಾವು ಒಂದು ಯಾವ ಒಂದು ಯಾವುದಾದ್ರೂ ಎರಡು ಭಂಗಿಯನ್ನು ಕಲ್ತು ಬಿಡ್ತಾರೆ ಅದನ್ನೇ ಮಾಡೋದ್ರಿಂದ ಅಥವಾ ಒಂದು ದಿನ ಅರ್ಧ ಗಂಟೆ ಯಾವುದಾದ್ರೂ ಒಂದು ಆಸನಗಳನ್ನು ಪಾಲಿಸೋದ್ರಿಂದ ಅದರಿಂದ ವೆಯ್ಟ್ ಲಾಸ್ ಆಗ್ತದೆ ಅಂತಲ್ಲ ಯೋಗದ ಒಂದು ಹೋಲ್ ಉದ್ದೇಶ ಇರುವುದೇ ಒಂಥರ ಹೋಲಿಸ್ಟಿಕ್ ಅಪ್ರೋಚ್ ಇರೋದು ಅದಕ್ಕೆ ಆ ಕ್ರಮಗಳು ಯೋಗ ಅಭ್ಯಾಸಗಳು ಸಹ ಒಂದರಲ್ಲಿ ಮುಗಿಯುವುದಿಲ್ಲ ಅದು ಯಮ ನಿಯಮಗಳಿಂದ ಶುರು ಆಗಿರುವಂಥದ್ದು ಆ ಅಷ್ಟಾಂಗ ಯೋಗಗಳನ್ನು ಪಾಲಿಸಿದರೆ ಒಳ್ಳೆಯದು ಈಗ ಏನು ಯಮ ನಿಯಮಗಳಲ್ಲಿ ಏನು ಹೇಳ್ತಾರೆ ಯಾವುದಾದ್ರೂ ಒಂದು ಪ್ರಕಾರವಾದ ರೂಲ್ಸ್ ಕಾಂಡಕ್ಟ್ಸನ್ನು ರೆಗ್ಯುಲೇಷನ್ಸನ್ನು ಫಾಲೋ ಮಾಡಿ ಅಂತ ಅದೀಗ ಆಹಾರ ಈಗ ನಮ್ಮ ಸೌಲ್ಯಕ್ಕೆ ಬಂದಾಗ ಆಹಾರ ಪದ್ಧತಿಗಳಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಫಾಲೋ ಮಾಡಬೇಕು ಏನು ಊಟವು ಸರಿಯಾಗಿ ಮಾಡ ರೀತಿಯಲ್ಲಿ ರೀತಿಯಲ್ಲಿ ಮಾಡುವಂಥದ್ದಾಗಲಿ ಇಲ್ಲ ಊಟ ಮಾಡಿದ ಮೇಲೆ ನಾನು ಹೇಳಿರುವಂತಹ ಹಾಗೆ ಒಂದು ವ್ಯಾಯಾಮ ಪದ್ಧತಿಗಳನ್ನು ಫಾಲೋ ಮಾಡೋದಾಗಲಿ ಇದೆಲ್ಲ ಯೋಗದಲ್ಲೇ ಬರ್ತದೆ ಅದಾದ ಮೇಲೆ ನಿಮಗೆ ಆಸನಗಳಿವೆ ಕೆಲವು ಹಲವಾರು ಭಂಗಿಗಳಿದೆ ನಾವು ಒಂದು ಫೈವ್ ಮಿನಿಟ್ಸ್ ಟು ಟ್ವೆಂಟಿ ಮಿನಿಟ್ಸ್ ಬೇರೆ ಬೇರೆ ಒಂದು ಆಸನಗಳನ್ನು ಹೇಳಿಕೊಡ್ತೇವೆ ಇಲ್ಲಿ ಅದರಿಂದ ತುಂಬ ಬೇಗ ಒಂದು ಮೆಟಬಾಲಿಕ್ ರೇಟು ಹೆಚ್ಚಾಗ್ತದೆ ಕ್ಯಾಲೋರಿ ಬರ್ನಿಂಗಿಗೂ ಹೆಲ್ಪ್ ಆಗ್ತದೆ ನಮ್ಮಲ್ಲಿ ಇಲ್ಲಿ ಒಂದು ಫಾಸ್ಟ್ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಯೋಗವನ್ನು ಮಾಡುವಂಥ ಆ ಥರದ ಒಂದು ಕ್ರಮ ಇಲ್ಲ ನಾವು ಏನೇ ರೀತಿಯಾದರೂ ಸಹ ಒಂದು ಕ್ರಮವತ್ತಾಗಿ ಪ್ರಾರಂಭದಿಂದ ಅವ್ರದ್ದು ಅದರ ಅಂತ್ಯದವರೆಗೆ ಒಂದು ಕ್ರಮವತ್ತಾಗಿ ಹದಿನೈದು ಇಪ್ಪತ್ತು ನಿಮಿಷದ ಒಂದೊಂದು ಬೇರೆ ಬೇರೆ ಅಭ್ಯ ಯೋಗ ಅಭ್ಯಾಸಗಳನ್ನು ಮಾಡ್ತೇವೆ ಅದನ್ನೇ ಅವರು ಆ ರೀತಿಯಲ್ಲಿ ಫಾಲೋ ಮಾಡಿದಾಗ ಒಂದು ಮಾನಸಿಕ ಸ್ಥೈರ್ಯತೆ ಬರ್ತದೆ ಇದರಲ್ಲಿ ಮೇಯ್ನ್ ನಾನು ಆವಾಗ ಹೇಳಿದ್ನಲ್ಲ ಮೂವತ್ತ್ಮೂರು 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 ಒಂದು ಪರ್ಸೆಂಟ್ ಈ ಒಂದು ಪರ್ಸೆಂಟ್ ವಿಲ್ ಪವರ್ ಹೆಚ್ಚಿಗೆ ಇರುವುದೇ ನೀವು ಮೈಂಡನ್ನು ಎಷ್ಟು ಗಟ್ಟಿಯಾಗಿ ಇಟ್ಕೊಳ್ತೀರಿ ಅನ್ನೋದ್ರ ಮೇಲೆ ಆ್ಯಂಡ್ ಆ ಗಟ್ಟಿಯಾಗಿ ಇಟ್ಕೊಳ್ಳಿಕ್ಕೆ ಯೋಗ ಎಲ್ಲ ರೀತಿಯಲ್ಲಿ ಸಹ ಹೆಲ್ಪ್ ಮಾಡ್ತದೆ ಪ್ರಾಣಾಯಾಮ ಆಸನಗಳು ಹೌದು ನಿಮಗೆ ಒಂದು ರೀತಿಯಾದ ಕ್ಯಾಲೋರಿ ಬರ್ನ್ ಆಗ್ತದೆ ಎಕ್ಸಸೈಸ್ ಬರ್ತದೆ ಹೌದು ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾನಸಿಕ ಸ್ಥೈರ್ಯತೆಯನ್ನು ಹೆಚ್ಚು ಮಾಡ್ತದೆ ಆ ಸ್ಥೈರ್ಯತೆ ನೀವು ಒಂದು ಸ್ವಲ್ಪ ಹೊತ್ತಿನ ಧ್ಯಾನ ಮಾಡೋದ್ರಿಂದ ಬರ್ತದೆ ಏನು ಒಂದು ಹತ್ತು ನಿಮಿಷ ನೀವು ಧ್ಯಾನ ಮಾಡ್ತೀರಿ ಆವಾಗ ನೀವು ನಿಮ್ಮ ಮೈಂಡಿಗೆ ಒಂದು ಸೆಲ್ಫ್ ಇಪ್ನೋಟಿಕ್ ಮೆಷರ್ಸನ್ನು ನಾವು ಹೇಳಿಕೊಡ್ತೇವೆ ಇಲ್ಲಿ ಹೇಗೆ ನೀವು ಯಾವ ಥರದಲ್ಲಿ ಇರಬೇಕು ಯಾವ ಥರದ ಫುಡ್ಡನ್ನು ನೀವು ಪಾಲಿಸಬೇಕು ಇದೇ ನಾವು ಧ್ಯೇಯ ಇಟ್ಕೊಂಡು ಅವರಿಗೆ ಮೆಡಿಟೇಷನ್ನ ಧ್ಯಾನನ್ನು ಹೇಳಿಕೊಡೋದ್ರಿಂದ ಈ ಒಂದು ವಿಲ್ ಪವರನ್ನು ಹೆಚ್ಚು ಮಾಡಲಿಕ್ಕೂ ಸಹ ಯೋಗಾಭ್ಯಾಸ ತುಂಬ ಪ ಉಪಕಾರಿಯಾಗಿದೆ ಇದು ಬರೀ ಒಂದು ಬ ಕ್ಯಾಲೋರಿ ಬರ್ನ್ ಮಾಡುವಂಥ ಎಕ್ಸಸೈಸ್ ಅಲ್ಲ ಹೋಲ್ ಅವರ ಮೈಂಡ್ ಸೆಟಪ್ನ್ನು ಸಹ ಮೈಂಡ್ ಅನ್ನು ಚೇಂಜ್ ಮಾಡಲಿಕ್ಕೆ ತುಂಬ ಆಗ್ತದೆ ಓಕೆ ಸರ್ ಎನೋಪೋಯ ನಿಯಾಶಾ ಆಯುರ್ವೇದಿಕ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ನಲ್ಲಿ ತೂಕ ಇಳಿಸಲಿಕ್ಕೆ ಇರುವಂತಹ ಸೌಲಭ್ಯಗಳೇನು ಸರ್ ನಮ್ಮ ಈ ನಿಯಾಶಾ ಚಿಕಿತ್ಸಾಲಯ ಏನಿದೆ ಆಯುರ್ವೇದ ಚಿಕಿತ್ಸಾಲಯ ಏನಿದೆ ಇದು ದೇರ್ಕಟ್ಟೆಗೆ ಹೋಗುವಾಗ ನಿಮಗೆ ಪಂಡಿತ್ ಹೋತ್ ಅಂತ ಬರ್ತದೆ ಅಲ್ಲಿ ಸ್ವಲ್ಪ ಒಳಗೆ ಇದ್ದಾಗ ಲೆಫ್ಟ್ ಸೈಡಿಗೆ ನೀವು ಹೋದರೆ ನಿಮಗೆ ಒಂದು ಅಲ್ಲಿ ಸುಸಜ್ಜಿತ ಆಲ್ಮೋಸ್ಟ್ ಒಂದು ನಮ್ಮಲ್ಲಿ ಎಂಟರಿಂದ ಹತ್ತು ಸುಸಜ್ಜಿತ ರೂಮ್ಗಳಿದೆ ಅದು ಒಳಗೆ ಆಯುರ್ವೇದ ಟ್ರೀಟ್ಮೆಂಟ್ ಮಾಡುವಂಥ ಒಂದು ನಮಗೆ ಕ ಥರದ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ಒಂದು ಚಿಕಿತ್ಸಾಲಯ ಇದು ಇಲ್ಲಿ ನಾವು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಅಂತ ಹೇಳಿ ಏಳು ದಿನ ಹದಿನಾಲ್ಕು ದಿನ ಇಪ್ಪತ್ತೊಂದು ದಿನ ಹೀಗೆ ಮೂರು ಥರದ ಪ್ಯಾಕೇಜಸ್ಗಳನ್ನು ಮಾಡಿಟ್ಟಿದ್ದೇವೆ ಇಲ್ಲಿ ನಮ್ಮಲ್ಲಿ ಬಂದು ಕೂಡಲೇ ಫಸ್ಟು ನಮ್ಮಲ್ಲಿ ಇರುವಂಥ ನುರಿತ ತಜ್ಞರು ಏನು ಮಾಡ್ತಾರೆ ಅವ್ರದ್ದು ಹೋಲ್ ದಿನಚರಿಯನ್ನು ಮೊದಲು ನೋಡ್ಕೊಳ್ತಾರೆ ಯಾವ ಥರ ಅವ್ರದ್ದು ಊಟ ಅಭ್ಯಾಸ ಉಂಟು ಅಥವಾ ಯಾವ ಥರದಲ್ಲಿ ಅವರು ಊಟ ಮಾಡ್ತಾ ಇದ್ದರು ಯಾವ ಥರದ ಪಿಟೈಟ್ ಉಂಟು ಅವರಿಗೆ ಅದನ್ನೆಲ್ಲ ಒಂದು ನೋಡ್ಕೊಳ್ತಾರೆ ಅದಾದಮೇಲೆ ಪ್ರಕೃತಿಯನ್ನು ನೋಡ್ತೇವೆ ನಾವಿಲ್ಲಿ ಯಾವ ಥರದ ಬ ಅವರ ದೇಹ ಪ್ರಕೃತಿಗೆ ಅನುಗುಣವಾಗಿ ಯಾವ ಥರದ ಆಹಾರನ ಮಾಡಬೇಕು ಅನ್ನೋದಂತ ಹೇಳಿ ನಮ್ಮಲ್ಲೇ ಇಲ್ಲಿ ಒಂದು ಒಳ್ಳೆಯ ಡಯಟ್ ಕಿಚನ್ ಉಂಟು ಅದಕ್ಕೆ ಸರಿಯಾಗಿ ಒಂದು ಫುಡ್ಡನ್ನು ಸಹ ಇಲ್ಲಿ ನಾವು ಫಾರ್ಮ್ಲೇಟ್ ಮಾಡಿ ಹೇಳ್ತೇವೆ ಅದಾದಮೇಲೆ ಈ ನಾನು ಏಳು ಹದಿನಾಲ್ಕು ಇಪ್ಪತ್ತೊಂದು ದಿನ ಹೇಳಿದ್ನಲ್ಲ ಇದಕ್ಕೆ ಸರಿ ಈ ದಿನಗಳಲ್ಲಿ ಯಾವ ಯಾವ ರೀತಿಯಾಗಿ ಒಂದು ಅದು ವಿರೇಚನ ಕರ್ಮ ಮಾಡಬೇಕಾ ಇಲ್ಲ ಅವರಿಗೆ ಬಸ್ತಿ ಕರ್ಮವೇ ಮಾಡಬೇಕಾ ಅನ್ನೋದನ್ನು ಅವರ ದೇಹ ಪ್ರಕೃತಿಗೆ ಅನುಗುಣವಾಗಿ ನೋಡಿಕೊಂಡು ಇಲ್ಲಿ ಅದಕ್ಕೆ ಚಿಕಿತ್ಸೆಯನ್ನು ನಾವು ಮಾಡ್ತೇವೆ ಈ ಮಾಡುವಂತಹ ಥರದಲ್ಲಿ ಸಹ ಅವರಿಗೆ ಯಾವ ಕಾಂಪ್ಲಿಕೇಶನ್ಸ್ ಆಗಬಾರ್ದು ಅಥವಾ ಯಾವುದಾದ್ರೂ ಇದ್ದರೆ ಅದನ್ನು ಮ್ಯಾನೇಜ್ ಮಾಡುವಂತಹ ಆ ಸೌಲಭ್ಯವು ನಮ್ಮಲ್ಲಿ ಉಂಟು ಓಕೆ ಸರ್ ಆಯುರ್ವೇದಿಕ್ ಮುಖ್ಯನ ತೂಕ ಇಳಿಸಲಿಕ್ಕೆ ಯಾವ ರೀತಿ ಮಾಡ್ಬೋದು ಅಂತ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೀರಿ ಸೊ ಆರೋಗ್ಯ ದರ್ಪಣ ಕಾರ್ಯಕ್ರಮದ ಪೂರ್ವಕವಾಗಿ ನಿಮಗೆ ಧನ್ಯವಾದಗಳು ಸರ್ ನೋಡಿದ್ರಲ್ವ ವೀಕ್ಷಕರೇ ಆಯುರ್ವೇದಿಕ್ ಚಿಕಿತ್ಸಾ ಮುಖ್ಯನ ಯಾವ ರೀತಿ ದೇಹದ ತೂಕ ಇಳಿಸ್ಕೊಳ್ಬೋದಂತ ಮಾಹಿತಿಗಳನ್ನು ನಾವು ಪಡ್ಕೊಂಡಿದ್ದೇವೆ ನೀವು ಕೂಡ ಈ ಸೌಲಭ್ಯಗಳನ್ನು ಪಡೆದುಕೊಳ್ಬೇಕಾದ್ರೆ ಪಂಡಿತ್ ಹೌಸ್ನ ವಿಜೇತ್ ನಗರದಲ್ಲಿರುವಂತಹ ಯನಪೋಯದ ಅಂಗಸಂಸ್ಥೆಯಾದಂತಹ ನಿಯಾಶಾ ಆಯುರ್ವೇದಿಕ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಗೆ ಭೇಟಿ ನೀಡಬಹುದು